Hi friends, ಇಲ್ಲಿ ನೋಡಿ. ಸೊ ಇವ್ರದ್ದು ಸ್ಪರ್ಧಾ ವಿಜೇತವರದ್ದು ಮೊದಲ ಮುದ್ರಣ. ಇದು K P C K A ಸಂವಹನ ಪತ್ರಿಕೆ. ಇದರಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಇದೆ. ಇದು ಪ್ರಶ್ನೋತ್ತರ ವಿವರಣೆ ಸಹಿತ ಪ್ರಶ್ನೋತ್ತರ ಮಾಲಿಕೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ. ಸೊ ಇದು ಕ್ವಶನ್ ಪೇಪರ್ನ ಬಿಡಿಸಿದ್ದಾರೆ. ಇದು P D O, V A, village accountant ಮತ್ತು group C, R T O, B M T C ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಹೆಲ್ಪ್ ಆಗುತ್ತೆ. ಇದು ಕಮ್ಯುನಿಕೇಷನ್ ಪೇಪರು, ಪೇಪರ್ ಟು ಸೆಕೆ ಎರಡಕ್ಕೆ ಸಂಬಂಧಪಟ್ಟಿರತಕ್ಕಂಥ ಪತ್ರೆ ಬುಕ್ಕು. ಸೊ ಇದ್ರ ಆಥರ್ ಬಂದುಬಿಟ್ಟು ಕೆ ಎಂ ಸುರೇಶ್ ಅವರು. ಓಕೆ, ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸೊ ಕಾಂಟ್ಯಾಕ್ಟ್ ನಂಬರು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಸೊ ಇದರಲ್ಲಿ ಸಮ್ ಪೇಜಸ್ನ ನೋಡಿ ನೀವು ನೋಡ್ಬೋದು. ಇದು ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೆಲವೊಂದು ಪೇಜಸ್ ಮಾತ್ರ ಇಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಇದು phrasal verbs. Okay, phrasal verbs ಬಗ್ಗೆ ಕೊಟ್ಟಿದ್ದಾರೆ. ಅಂದರೆ ಸ್ಟಾರ್ಟಿಂಗ್ ಇರ್ತಕ್ಕಂಥ ಕೆಲವೊಂದು ಪೇಜಸ್ ಇದು. ಸಿನಾನಮ್ಸ್ ಬಗ್ಗೆ ಕೊಟ್ಟಿದ್ದಾರೆ. ತದನಂತರ ಏನು ಮಾಡಿದ್ದಾರೆ, ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ದಾರೆ. ಇದು ಸಿನಾನಮ್ಸ್ ಮತ್ತು ಆ್ಯಂಟೋನಮ್ಸು.
ಫ್ಯಾನ್ ಹಿಡ್ಕೊ.
ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ಅದೇ ರೀತಿ ಬೇರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಪಿ ಯು ಬುಕ್ಸು ಕೂಡ ಅವೈಲೇಬಲ್ ಇದೆ. ಓಕೆ, ಟೆಂತ್ ಬುಕ್ಸು ಕೂಡ ಅವೈಲೇಬಲ್, ಟೆಂತ್ ಗೈಡ್ ಏನಿರುತ್ತೋ ಅದು ಕೂಡ ಅವೈಲೇಬಲ್ ಇರುತ್ತೆ. ಅದೇ ರೀತಿ N C R T books ಕೂಡ ಅವೈಲೇಬಲ್ ಇರುತ್ತೆ. ಸೊ ಈ ಬುಕ್ಸ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಯಾರಿಗೆಲ್ಲ ಈ ಬುಕ್ಸ್ ಬೇಕೋ ಅವ್ರಿಗೂ ಕೂಡ ಶೇರ್ ಮಾಡಿ. Thanks for watching. Bye, take care.
ಡೆ.